ನಮಸ್ಕಾರ ವೀಕ್ಷಕರೇ, rising Kannada ಚಾನಲ್ಗೆ ಸ್ವಾಗತ. bigboss ಸೀಸನ್ 11ರಲ್ಲಿ ಈಗಾಗಲೇ ಎಲಿಮಿನೇಟ್ ಆಗಿರುವ ಸ್ಪರ್ಧಿಗಳು ರೀ ಎಂಟ್ರಿ ಕೊಟ್ಟಿದ್ದಾರೆ. ಮನೆಯಲ್ಲಿ ಈಗ ಮತ್ತೆ ಹಳೆಯ ವಾತಾವರಣ ಮೂಡಿದ್ದು ಎಲ್ಲರ ಮುಖದಲ್ಲೂ ನಗು ತುಂಬಿದೆ. ಇದರ ಜೊತೆಗೆ ತಾವು ಹೇಗೆ ಮನೆಯಿಂದ ಹೊರ ಹೋಗಲಾಯಿತು ಎಂಬುದನ್ನು ತಿಳಿಸ್ಕೊಂಡಿದ್ದಾರೆ. ಇದರಿಂದ ಪ್ರಸ್ತುತ ಮನೆಯಲ್ಲಿರುವ ಕೆಲವರಿಗೆ ನೋವಾಗಿದೆ. ಸದ್ಯ ಮನೆಗೆ ಬಂದ ಹಳೆ ಸ್ಪರ್ಧಿಗಳು ಏನೇನು ಹೇಳಿದ್ದಾರೆ ಅಂದರೆ, ಬಿಗ್ ಬಾಸ್ನಲ್ಲಿ ಎಲಿಮಿನೇಟ್ ಆಗಿರುವ ಸ್ಪರ್ಧಿಗಳು ಮತ್ತೆ ಮನೆಗೆ ಅತಿಥಿಗಳಾಗಿ ಆಗಮಿಸಿದ್ದಾರೆ. ಶಿಶಿರ್, ranjith, ಗೋಲ್ಡ್ ಸುರೇಶ್, ಅನುಷಾ ರೈ, hamza, ಯಮುನಾ, ಮಾನಸ ಅವರು ವಾಪಸ್ಸಾಗಿದ್ದಾರೆ. ಗೋಲ್ಡ್ ಸುರೇಶ್ಗೆ ಕುಚುಕು ಗೆಳೆಯರು ಕಿಸ್ ಮೇಲೆ ಕಿಸ್ ಕೊಟ್ಟಿದ್ದಾರೆ. ಯಮುನಾ, hamza, ಮಾನಸ ಮತ್ತದೇ ನಗುವಿನಲ್ಲಿ ಎಂಜಾಯ್ ಮಾಡ್ತಿದ್ದಾರೆ. trivikram ಅಂತೂ ಮಾನಸ ಅವರನ್ನು ಎತ್ಕೊಂಡು ಸಂಭ್ರಮನ ಆಚರಣೆ ಮಾಡಿದ್ದಾರೆ. ಬಿಗ್ ಬಾಸ್ನಲ್ಲಿ ಸಿಹಿ ಕಹಿ ಅನುಭವಗಳು ಕೂಡಿಟ್ಟುಕೊಂಡ ನೆನಪುಗಳು ಬಹಳಷ್ಟಿವೆ. ಕೆಟ್ಟ ಘಟನೆಗಳು ಸಾಕಷ್ಟಿವೆ. ಮನೆಯಿಂದ ಹೊರ ಹೋಗಲು ಯಾರು ಕಾರಣ ಎಂದು ಎಲಿಮಿನೇಟ್ ಆದ ಸ್ಪರ್ಧಿಗಳು ಹೇಳಿದ್ದಾರೆ. ಕೇವಲ ಉಪ್ಪಿನಕಾಯಿ ಎತ್ಕೊಂಡೆ ಎನ್ನುವ ಕಾರಣಕ್ಕೆ ನನ್ನನ್ನು ನಾಮಿನೇಟ್ ಮಾಡಿದರು ಅಂತ ಗೋಲ್ಡ್ ಸುರೇಶ್ ನೇರವಾಗಿ ಹೇಳಿದ್ದಾರೆ. ಇನ್ನು hamza ಕೂಡ ಮಾತನಾಡಿ, manju ಅವರು ತುಂಬ ಸಲ ನನ್ನನ್ನು ಹರ್ಟ್ ಮಾಡಿದ್ದಾರೆ ಅಂತ ಹೇಳಿದ್ದಾರೆ. ಯಾಕೆ ನನ್ನ ಜೊತೆನೇ manju ಜಗಳ ಮಾಡ್ತಾರೆ ಅನ್ನಿಸ್ತಿತ್ತು ಅಂತ ಮಾನಸ ಹೇಳಿದ್ದಾರೆ. ರಾಜರ ಟಾಸ್ಕ್ನಲ್ಲಿ ಎಳೆದು ನನ್ನನ್ನು ಪಕ್ಕಕ್ಕೆ ಹಾಕಿದ್ದು ಈಗಲೂ ನನಗೆ ನೋವಿದೆ ಅಂತ ಶಿಶಿರ್ manju ವಿರುದ್ಧ ಹೇಳಿಕೆ ಕೊಟ್ಟಿದ್ದಾರೆ. ಮನೆಗೆ ಬಂದವರು manju ಮೇಲೆಯೇ ಹೆಚ್ಚಿನ ಆರೋಪಗಳನ್ನು ಮಾಡಿದ್ದಾರೆ. ಈ ಸಂಬಂಧ ಮಾತನಾಡಿರುವ manju, 4-5 ವಾರ manju ಹೇಗಿದ್ದ, ಈಗ ಯಾಕೋ ಈ ರೀತಿ ಕಾಣಿಸ್ತಾ ಇಲ್ಲ ಎನ್ನುವುದಕ್ಕೆ ಈಗ ಎಲ್ಲರಿಗೂ ಉತ್ತರ ಸಿಕ್ಕಿದೆ ಅಂತ ಕೈ ಮುಗಿದಿದ್ದಾರೆ. ವೀಕ್ಷಕರೇ, ನಿಮ್ಗೇನನ್ಸುತ್ತೆ? manju ಅವರು ಎಲ್ಲರ ಹತ್ರ ಕ್ಷಮೆ ಕೇಳಿದ್ರ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. Thank you.